ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ kannada vyaakaranaಗಳ ಬಗ್ಗೆ ನಾನು ತಿಳಿಸುತ್ತೇನೆ. ಮೊದಲನೇದಾಗಿ ಲೋಪಸಂಧಿ. ಲೋಪಸಂಧಿ ಅಂದರೆ ಏನು ಮತ್ತು ಉದಾಹರಣೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಲೋಪಸಂಧಿ ಎಂದರೆ ಸಂಧಿ ಪ್ರಕ್ರಿಯೆಯಲ್ಲಿ ಪದದ ಅರ್ಥ ಕೆಡದಂತೆ ಪೂರ್ವ ಪದದ ಕೊನೆಯ ಸ್ವರ ಲೋಪವಾಗಿ ಉತ್ತರ ಪದದ ಆದಿಯಲ್ಲಿರುವ ಸ್ವರಾಕ್ಷರದೊಂದಿಗೆ ಸೇರುವುದೇ ಲೋಪಸಂಧಿ. ಉದಾಹರಣೆ, ಹಣದ ಪ್ಲಸ್ ಆಸೆ ಹಣದಾಸೆ, ಇಲ್ಲಿ ಆಕಾರ ಲೋಪವಾಗಿದೆ. ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ, ಏಕಾರ ಲೋಪ. ಅಲ್ಲಿ ಪ್ಲಸ್ ಒಂದು ಅಲ್ಲೊಂದು, ಇಲ್ಲಿ ಈಕಾರ ಲೋಪ. ಊರು ಪ್ಲಸ್ ಅಲ್ಲಿ ಊರಲ್ಲಿ, ಊಕಾರ ಲೋಪವಾಗಿದೆ. ಹೆಣ್ಣು ಪ್ಲಸ್ ಎಂದು ಹೆಣ್ಣೆಂದು, ಊಕಾರ ಲೋಪ. ನೆನಪು ಪ್ಲಸ್ ಇಟ್ಟು ನೆನಪಿಟ್ಟು, ಊಕಾರ ಲೋಪ. ಉಸಿರು ಪ್ಲಸ್ ಆಡು ಉಸಿರಾಡು, ಊಕಾರ ಲೋಪವಾಗಿದೆ. ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಊಕಾರ ಲೋಪ. ಇನ್ನ ಪ್ಲಸ್ ಒಬ್ಬ ಇನ್ನೊಬ್ಬ, ಆಕಾರ ಲೋಪ. ಆಟ ಪ್ಲಸ್ ಓಟ ಆಟೋಟ, ಅಕಾರ ಲೋಪ. ನಾವು ಪ್ಲಸ್ ಎಲ್ಲ ನಾವೆಲ್ಲ, ಊಕಾರ ಲೋಪ. ಒಂದು ಪ್ಲಸ್ ಆಣೆ ಒಂದಾಣೆ, ಊಕಾರ ಲೋಪ. ನಾಲ್ಕು ಪ್ಲಸ್ ಆರು ನಾಲ್ಕಾರು, ಊಕಾರ ಲೋಪ. ಅಲ್ಲಿ ಪ್ಲಸ್ ಒಂದು ಅಲ್ಲೊಂದು, ಈಕಾರ ಲೋಪ. ನೆನಪು ಪ್ಲಸ್ ಇರಲಿ ನೆನಪಿರಲಿ, ಊಕಾರ ಲೋಪ. ಹಣ್ಣು ಪ್ಲಸ್ ಆಗು ಹಣ್ಣಾಗು, ಊಕಾರ ಲೋಪ. ನಗುತ್ತಾ ಪ್ಲಸ್ ಇರಲಿ ನಗುತ್ತಿರಲಿ, ಅಕಾರ ಲೋಪ. ಜಗದ ಪ್ಲಸ್ ಅಳಿವು ಜಗದಳಿವು, ಅಕಾರ ಲೋಪ. ನೆರವು ಪ್ಲಸ್ ಆಗಿ ನೆರವಾಗಿ, ಊಕಾರ ಲೋಪ. ತುಂಬು ಪ್ಲಸ್ ಇರುವ ತುಂಬಿರುವ, ಊಕಾರ ಲೋಪ. ದಿಕ್ಕು ಪ್ಲಸ್ ಆಗು ದಿಕ್ಕಾಗು, ಊಕಾರ ಲೋಪ. ನೀನು ಪ್ಲಸ್ ಅಖಿಲ ನೀನಖಿಲ, ಊಕಾರ ಲೋಪ. ಹಿಡಿದು ಪ್ಲಸ್ ಎಳೆ ಹಿಡಿದೆಳೆ, ಊಕಾರ ಲೋಪ. 10 ಪ್ಲಸ್ 8 ಹತ್ತೆಂಟು, ಉಕಾರ ಲೋಪ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಏಕಾರ ಲೋಪ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you.